Friends, first of all thank you so much ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನನ್ನ ಚಾನಲ್ಲು ಇವತ್ತಿಗೆ ಒಂದು ಬಿಲಿಯನ್ ವ್ಯೂಸ್ಗಳನ್ನು ನೋಡಿದರೆ ಇದು ನನಗೆ ಖುಷಿ ಕೊಡುವಂಥ ಸಮಯ. ಕೆಲವೊಬ್ರು ಹೇಳ್ಬೋದು, ಏ ಏನು ಒಂದು ಹತ್ತು ಲಕ್ಷ ಜನ ನೋಡಿದ ತಕ್ಷಣ ಬರೋ ದೊಡ್ಡ ವಿಚಾರನ ಅಂತೇಳಿ. ಒಂದು ವರ್ಷದ ನಂತರ ನಾನು ಚಾನಲನ್ನು ಎರಡು ಸಾವಿರದ ಇಪ್ಪತ್ತೆರಡು ಫೆಬ್ರವರಿ ಸ್ಟಾರ್ಟ್ ಮಾಡಿದೆ. ಅದಾಗಿ ಒಂದು ವರ್ಷದ ನಂತರ ನನಗೆ ಫಸ್ಟ್ ಪೇಮೆಂಟ್, ಒಂದೂವರೆ ವರ್ಷ ಅಂತಲೇ ಹೇಳ್ಬೋದು, ಫಸ್ಟ್ ಪೇಮೆಂಟ್ ನನಗೆ ರಿಸೀವ್ ಆಗ್ತಾ ಇದೆ. ಅದು ಎಷ್ಟು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಆಮೇಲೆ ಯಾರು ಯೂಟ್ಯೂಬ್ ಚಾನಲ್ಗಳನ್ನು ಸ್ಟಾರ್ಟ್ ಮಾಡಬೇಕು ಅಂತಿದ್ದೀರೋ ಅವರಿಗೆಲ್ಲ ಒಂದು ಟಿಪ್ಸನ್ನು ನಾನು ಹೇಳ್ತಾ ಬರ್ತೀನಿ. ಇದೇ ಥರ ನೀವು ಹೋಗಿ ನೀವು ಸಹ ಯೂಟ್ಯೂಬಿಂದ ಅರ್ನ್ ಮಾಡ್ಬೋದು. ಕೆಲವೊಬ್ಬರಿಗೆ ಡೌಟ್ ಇರುತ್ತೆ, ಏನು ಯೂಟ್ಯೂಬಲ್ಲೇ ದುಡ್ಡು ಮಾಡ್ಬೋದಾ, ದುಡ್ಡು ಬರುತ್ತಾ, ಎಲ್ಲ ಫೇಕಾ ಹೇಗೆ ಅಂತ. ಅದಕ್ಕೆ ರಿಯಲ್ ಸಾಕ್ಷಿ ನಾನು ಅಂತ ಹೇಳ್ತೀನಿ. ಅದಕ್ಕೆ ತುಂಬಷ್ಟು ಜನರು ಯೂಟ್ಯೂಬಲ್ಲಿ ಒಂದು ಸೋರ್ಸ್ ಮಾಡಿಕೊಂಡು ಯೂಟ್ಯೂಬನ್ನೇ ಒಂದು ಜಾಬ್ ಮಾಡಿಕೊಂಡು ವರ್ಕ್ ಮಾಡುವಂಥವ್ರು ಇದ್ದಾರೆ. ಬ್ಲಾಗರ್ಸ್ ಆಗಿರ್ಬೋದು, ಯಾವುದಾದ್ರೂ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ವೀಡಿಯೋಗಳನ್ನು ಮಾಡಿ ಅದರಿಂದ ಅರ್ನ್ ಮಾಡುವಂಥದ್ದು, ಕನ್ನಡ ಟೆಕ್ ಆಗಿರ್ಬೋದು, ಈಗ ಡಾಕ್ಟ್ರ್ ಬ್ರೋ ಆಗಿರ್ಬೋದು, ಇವರೆಲ್ಲ ಇದನ್ನೇ ಒಂದು ಪ್ರೊಫೆಷನಲ್ ಆಗಿ ತೊಗೊಂಡಿದ್ದಾರೆ. ಅದೇ ಥರ ಇದನ್ನೆಲ್ಲ ನೋಡಿದಾಗ ನಾವು ಒಂದು ಯಾಕೆ ಚಾನಲ್ಗಳನ್ನು ಮಾಡಬಾರ್ದು ಅಂತ ಹೇಳಿ travel dean, ಅದಕ್ಕಿಂತ ಮುಂಚೆ ಮಾಹಿತಿ ಲೋಕ ಅಂತ ಹೇಳಿ ಒಂದು ಚಾನಲನ್ನು ಓಪನ್ ಮಾಡ್ತೀನಿ. ಮಾಹಿತಿ ಲೋಕ ಅಂತ ಹೇಳಿದ್ರೆ ನಮ್ಮ ಪರಿಸರದಲ್ಲಿರುವಂಥ ಅಕ್ಕಪಕ್ಕದಲ್ಲಿರುವಂಥ ಸಮಾಜ ಸೇವಕರಾಗಿರ್ಬೋದು, ಅವ್ರನ್ನೆಲ್ಲ ಗುರುತಿಸಿ ಅವರ ಒಂದು ವಿಡಿಯೋ ಹಾಕಿ ಜನಗಳಿಗೆ ತೋರಿಸುವಂಥ ಒಂದು ಕಾರ್ಯವನ್ನು ಮಾಡ್ತಾ ಬಂತೆ. ಒಂದು ವರ್ಷ ಆದರೂ ಅದು ಮಾನಿಟೈಸೇಷನ್ ಆಗಲಿಲ್ಲ. ಕೆಲವೊಂದು ಕಾಪಿರೈಟ್ ಸ್ಟ್ರೈಕ್ ಅದು ಇದೊಂದು ಬಿದ್ದಾಗಿಂದ ಮತ್ತೆ ಏನು ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ನನಗೆ ನೆನಪಾಗಿದ್ದು ಇನ್ನೊಂದು ಚಾನಲ್ಗಳನ್ನು ಓಪನ್ ಮಾಡೋಣ ಅಂತೇಳಿ. ಆವಾಗ travel dean ಅಂತೇಳಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದೆ. ಇದ್ರ ಇಂಟೆನ್ಷನ್ ಏನಿತ್ತು ಅಂದರೆ, ಬರೀ ನನಗೆ ಯಾವುದೇ ಈ ಕರ್ನಾಟಕದಲ್ಲಿರುವಂತಹ ಅಷ್ಟು ಬಸ್ ಸ್ಟ್ಯಾಂಡ್ಗಳನ್ನು ಜನಗಳಿಗೆ ಪರಿಚಯಿಸಬೇಕು, ಹೇಗಿದೆ, ವಿಭಿನ್ನವಾಗಿದೆಯಾ, ಒಂದು ಬಸ್ ಸ್ಟ್ಯಾಂಡ್ ಇನ್ನೊಂದು ಬಸ್ ಸ್ಟ್ಯಾಂಡ್ ಹೇಗಿದೆ, ಕಂಪ್ಯಾರಿಸೇಷನ್ ಮಾಡಲಿ ಅಂತ ಹೇಳ್ಬಿಟ್ಟು ಈ ಚಾನಲನ್ನು ಓಪನ್ ಮಾಡಿದೆ. ಬರ್ತಾ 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 ಅದು ಅಷ್ಟು ವ್ಯೂಸ್ಗಳು ಬರಲಿಕ್ಕೆ ನನಗೆ ಬರಲಿಲ್ಲ. ಯಾಕೆಂದರೆ ನಾನು ನಾನು ಎಕ್ಸ್ಪೆಕ್ಟೇಷನ್ ಮಾಡಿದಷ್ಟು ಜನಗಳಿಗೆ ಅದು ರೀಚ್ ಆಗಿಲ್ಲ. ಯಾಕೆಂದರೆ ನಾನು ಕಂಟೆಂಟ್ ಕೊಡುವಂಥ ರೀತಿ ಜನಗಳಿಗೆ ಇಷ್ಟ ಆಗದಲ್ಲೇ ಇರ್ಬೋದು. ಅದಾದ ನಂತರದಲ್ಲಿ ಕೆಲವೊಂದು ಲೋಕಲ್ ಮಾಹಿತಿಗಳು ಏನಿದೆ ಅದನ್ನು ಹಾಕ್ತಾ ಬಂದೆ. ಅದನ್ನು ಹಾಕ್ತಾ ಬಂದಂಗೆ ನನಗೇನಾಯಿತು, ವ್ಯೂವರ್ಸ್ಗಳು ಮತ್ತು ಸಬ್ಸ್ಕ್ರೈಬರ್ಗಳು ಜಾಸ್ತಿ ಆಗ್ತಾ ಬಂತು. ಏನಂದರೆ ನಿಮ್ಮಲ್ಲಿ ಏನಿರಬೇಕು ಅಂದರೆ ಕಾನ್ಸಂಟ್ರೇಷನ್ ಇರಬೇಕು ಅಷ್ಟೇ, ಮತ್ತು ಪೇಷನ್ಸ್ ಮೇಯ್ನ್ ಆಗಿ ಬೇಕಾಗಿರೋದು ಪೇಷನ್ಸ್. ಇಲ್ಲಾಂದರೆ ಪೇಷಂಟ್ ಆಗೋಗ್ತೀರಿ. ಯಾಕೆಂದರೆ ಯೂಟ್ಯೂಬಲ್ಲಿ ನಿಮಗೆ ಸಡನ್ನಾಗಿ ಏನು ವ್ಯೂಸು ವ್ಯೂಸ್ಗಳು ಬರೋಲ್ಲ, ಸಡನ್ನಾಗಿ ನಿಮಗೆ ಮನಿ ಅರ್ನ್ ಆಗಲ್ಲ. ನೀವು ಎಫರ್ಟ್ಗಳನ್ನು ಹಾಕಿದರೆ, ನಿಮ್ಮ ಪೇಷನ್ಸ್, ನಿಮ್ಮ ಕಾ ನಿಮ್ಮ ತಾಳ್ಮೆಯಿಂದ ನೀವು ವೆಯ್ಟ್ ಮಾಡಿದರೆ ಖಂಡಿತವಾಗಲೂ ಯೂಟ್ಯೂಬಿಂದ ಅರ್ನನ್ನು ಮಾಡ್ಬೋದು. ಅದಕ್ಕೆ ಎಕ್ಸಾಂಪಲ್ ನಾನಾಗಿದ್ದೀನಿ. ನನಗೂ ಕೆಲವೊಮ್ಮೆ ಎಷ್ಟೋ ಸರಿ ಯಾಕಪ್ಪ ಇದು ಬೇಡ, ಸುಮ್ಮನೆ ಏನಕ್ಕೆ ನಾವು ಅನ್ವಾಂಟೆಡ್ ಇದು ಮಾಡ್ತಿದ್ವಿ, ಇದೇನೋ ವ್ಯೂಸ್ಗಳು ಬರ್ತಾ ಇಲ್ಲ, ಜನಗಳು ಯಾರು ನೋಡ್ತಾ ಇಲ್ಲ, ಇದರಿಂದ ಅರ್ನಿಂಗ್ ಬರ್ತಾ ಇಲ್ಲ. ನಂಬ್ತೀರಾ ಬಿಡ್ತೀರಾ ಸ್ನೇಹಿತರೆ, ಕೆಲವೊಂದು ವಿಡಿಯೋಗಳು ತೌಸಂಡ್ ವ್ಯೂಸ್ಗಳು ಹೋದರೆ ನಿಮಗೆ ಕೆಲವೊಂದು ವ್ಯೂಸ್ಗಳಿಗೆ ಬರೀ ನಾಲ್ಕು ರೂಪಾಯಿ ಸಿಕ್ಕಿದ್ದುಂಟು, ಹತ್ತು ರೂಪಾಯಿ ಸಿಕ್ಕಿದ್ದುಂಟು, ಐವತ್ತು ರೂಪಾಯಿ ಸಿಕ್ಕಿದ್ದುಂಟು. ಕೆಲವೊಂದು ವೀಡಿಯೋಗಳನ್ನು ನೀವು ಯಾವತ್ತೂ ಅಷ್ಟೇ ಶಾರ್ಟ್ ವೀಡಿಯೋಗಳನ್ನು ಯಾರೂ ಕೂಡ ಮಾಡೋಕ್ಕೆ ಹೋಗಬೇಡಿ. ಯಾವಾಗಲೂ ಲೆಂತಿ ವೀಡಿಯೋಗಳು ನೀವು ಹಾಕಿದಾಗ ನಿಮ್ಮದು ಮಾನಿಟೈಸೇಷನ್ ಈಗ four thousand one thousand subscriber ಅಂತೆಲ್ಲ ಇದೆಯಲ್ಲ, ಅದಾದ ನಂತರದಲ್ಲಿ ನೀವು ಏನು ಮಾಡಬೇಕು, ಕಾನ್ಸಂಟ್ರೇಷನ್ ನಿಮಗೆ ಬೇಗ ನಿಮಗೆ four thousand hour watch hour ಆಗಬೇಕು ಅಂದರೆ ನೀವು ಲೆಂತಿ ಆಗಿರುವಂಥ ವೀಡಿಯೋಗಳನ್ನು ಮಾಡಿ ಅಪ್ಲೋಡನ್ನು ಮಾಡಬೇಕು. ಶಾರ್ಟ್ ವೀಡಿಯೋಗಳನ್ನು ಜಾಸ್ತಿ ನೋಡಲಿಕ್ಕೆ ಇಷ್ಟಪಡಲ್ಲ. ಲೆಂತಿ ಆಗಿರುವಂಥ ಕಂಟೆಂಟ್ಗಳು ಚೆನ್ನಾಗಿದೆ ಅಂದರೆ ಜನಗಳು ಅದನ್ನು ಇಂಪ್ರೆಸ್ ಆಗ್ತಾರೆ, ನಿಮ್ಮ ವೀಡಿಯೋಗಳನ್ನು ನೋಡ್ತಾರೆ. ನೀವು ಒಂದೇ ವೀಡಿಯೋದಲ್ಲಿ ಮನ್ಸು ಮಾಡಿದರೆ ಒಂದೇ ವೀಡಿಯೋದಲ್ಲಿ ಒನ್ ತೌಸಂಡ್ ಸಬ್ಸ್ಕ್ರೈಬರ್ ಮಾಡ್ಬೋದು, four thousand watch hour complete ಮಾಡಿ. ನನಗೆ ಬಹಳಷ್ಟು ನನ್ನ ಚಾನಲ್ಗಳು ನೀವು ನೋಡೋದು ಹೋದರೆ, ವೀಡಿಯೋಗಳು ನೋಡಿದ್ರೆ ನಾವು ಒಂದೊಂದೇ ಇದರಲ್ಲಿ ಬೇಕಾದ್ರೆ ಸಬ್ಸ್ಕ್ರೈಬರ್ಗಳನ್ನು ಇನ್ಕ್ರೀಸ್ ಮಾಡ್ಕೊಂಡಿದ್ದೇನೆ. ಸೊ ನನಗೆ ಮೊದಲಿಗೆ ನಮ್ಗೆ ಏನು ಕಷ್ಟ ಆಗುತ್ತೆ ಅಂದರೆ ಒನ್ ತೌಸಂಡ್ ಸಬ್ಸ್ಕ್ರೈಬ್ ಮಾಡೋದು ಕಷ್ಟ ಆಗುತ್ತೆ, four thousand watch hour complete ಮಾಡೋದು ಬಹಳ ಕಷ್ಟ ಆಗುತ್ತೆ. ಅದಾದ ನಂತರ ಒನ್ಸ್ you reach that, ಅದಾದ ನಂತರದಲ್ಲಿ ನಿಮ್ಗೆ ಏನಾಗುತ್ತೆ, ಬೇಗ ಬೇಗ ರೀಚ್ ಆಗ್ತಾ ಹೋಗ್ತೀರಿ, ಜನಗಳು ಹೆಚ್ಚು ನೋಡ್ಲಿಕ್ಕೆ ಇಷ್ಟಪಡ್ತೀರಿ. ಕಂಟೆಂಟ್ ಕೊಡಬೇಕಾದ್ರೆ ಕ್ಲಾರಿಟಿ ಇರಬೇಕು, ವಾಯ್ಸ್ ಮತ್ತು ಅಷ್ಟೇ ಕ್ಲಾರಿಟಿ ಇರಬೇಕು, ಇಮೇಜ್ ಕ್ಲಾರಿಟಿ ಅಷ್ಟೇ ಇರಬೇಕಾಗುತ್ತೆ. ಕಂಟೆಂಟಲ್ಲಿ ಪೇ ಈ ಜನಗಳನ್ನು ಹೇಗೆ ಇಟ್ಕೋಬೇಕು ಅದನ್ನು ಒಂದು ತಿಳ್ಕೊಂಡ್ರೆ ನೀವು ಎಲ್ಲಿ ಬೇಕಾದ್ರೆ ಹೇಗೆ ಬೇಕಾದ್ರೆ ಒಂದು ಬ್ಲಾಗರ್ ಮಾಡ್ಬೋದು. ಕಿಚನ್ ಕಿಚನ್ ಬ್ಲಾಗ್ಗಳು ಅಂದರೆ ನೀವು ಡೈಲಿ ರೋಟೀನ್ ಆಗಿರ್ಬೋದು, ಅಥವಾ ಟ್ರಾವೆಲಿಂಗ್ ಆಗಿರ್ಬೋದು, ಸೋಲೋ ರೈಡಿಂಗ್ ಆಗಿರ್ಬೋದು, ಏನಾದರೂ ಈಗ ಅಕ್ಕಪಕ್ಕದಲ್ಲಿ ಪರಿಚಯ ಇರುವಂಥ ಏನಾದರೂ ಒಂದು ವೀಡಿಯೋಗಳನ್ನು ಹಾಕ್ಕೊಂಡು ಹೋದರೆ ನಿಮ್ಮ ಚಾನಲ್ಗಳು ಏನಾದ್ರು ಒಳ್ಳೆ ಕಂಟೆಂಟ್ ಕೊಟ್ಟರೆ definitely you will also going to earn. ಹಾಗಾದರೆ ನಾನು ಫಸ್ಟು ಯೂಟ್ಯೂಬ್ ಪೇಮೆಂಟು ಎಷ್ಟು ತೊಗೊಂಡಿದ್ದೀನಿ, ಎಷ್ಟು ಬಂದಿದೆ ನನಗೆ, ಇವೆಲ್ಲ ಕಂಪ್ಲೀಟ್ ನಿಮಗೆ ಮಾಹಿತಿಯನ್ನು ನಾನು ಕೊಡ್ತಾ ಬರ್ತೀನಿ. ಯಾರೂ ಸಹ ನಿಮ್ಮ ಎಲ್ಲರೂ ದುಡ್ಡನ್ನು ಮಾಡ್ಬೋದು, because ನಿಮಗೆ ಏನು ಬೇಕು, ತಾಳ್ಮೆ ಬೇಕು ಅಂತ ಹೇಳ್ತಾ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ನನಗೆ ಈ ಫಸ್ಟ್ ಪೇಮೆಂಟ್ ಆಫ್ಟರ್ ಏನಂದರೆ ಏ ನೀವು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೆರಡು ಅಂದರೆ ನೀವು ಕ್ಯಾಲ್ಕುಲೇಷನ್ ಮಾಡಿ, ಈಗ ಡಿಸೆಂಬರಲ್ಲಿ ನನಗೆ ಪೇಮೆಂಟ್ ಆಗಿದ್ದು ಹೆಚ್ಚು ಕಮ್ಮಿ ಹತ್ತತ್ರ ಎರಡು ವರ್ಷಗಳ ಕಾಲ ನಾನು ವೆಯ್ಟ್ ಮಾಡಿದ್ದೇನೆ. ಯಾವುದು ಇಷ್ಟು ಅಮೌಂಟನ್ನು ತಗೊಳ್ಳಿಕ್ಕೆ, ಎಷ್ಟು ಅಮೌಂಟು ಅದೆಲ್ಲ ನಿಮಗೆ ಹೇಳ್ತಾ ಬರ್ತೀನಿ. ನೀವು ಒಳ್ಳೆ ಕಂಟೆಂಟ್ಗಳನ್ನು ಹಾಕಿದರೆ ಡೆಫಿನೆಟ್ಲಿ ಜನಗಳು ವೀಕ್ಷಣೆಯನ್ನು ಮಾಡ್ತಾರೆ. ಕೆಲವೊಂದು ವೀಡಿಯೋಸ್ಗಳು ವೈರಲ್ ಆಗ್ತವೆ, ಕೆಲವೊಂದು ವೀಡಿಯೋಸ್ಗಳಾಗಲ್ಲ. ನೀವು ನಮ್ಮ ಚಾನಲ್ಗಳಲ್ಲಿ ನೀವು ನೋಡ್ಬೋದು, ನನ್ನ ಟೋಟಲ್ ವ್ಯೂಸ್ ಕೆಲವೊಂದು ಚಾನಲ್ಗಳು ಕೆಲವೊಂದು ವ್ಯೂಸ್ಗಳು ಐವತ್ತು ನೂರು ಹೋಗಿಲ್ಲ, ಕೆಲವೊಂದು ಎರಡು ಲಕ್ಷದ ಮೇಲೆ ಹೋಗಿದೆ ವ್ಯೂಸ್ಗಳು. ಸೊ ಕೆಲವೊಂದು ಕಂಟೆಂಟ್ಗಳು ಇಷ್ಟ ಆಗಲಿಲ್ಲ ಜನಗಳು ರೆಕಮೆಂಡ್ ಮಾಡಲ್ಲ. ನಿಮಗೆ ಎಷ್ಟು ಲೈಕ್ಗಳು ಬರ್ತವೋ ಯೂಟ್ಯೂಬ್ ಅಷ್ಟು ರೆಕಮೆಂಡ್ ಮಾಡುತ್ತೆ. ನೀವೇನೇ ವಿಡಿಯೋ ವಿಡಿಯೋ ಮಾಡೋದಾದರೆ ಜನಗಳು ಅದನ್ನು ಲೈಕ್ ಮಾಡಬೇಕು, ಆ ವಿಡಿಯೋವನ್ನು ಲೈಕ್ ಮಾಡಬೇಕು. ನೀವು ಲೈಕ್ ಎಷ್ಟು ಲೈಕ್ ಬೀಳುತ್ತೆ ಅಷ್ಟು ರೆಕಮೆಂಡೇಶನ್ ಮಾಡುತ್ತೆ. ಅಂದರೆ ಜನಗಳಿಗೆ ಈ ಕಾನ್ಸೆಪ್ಟ್ ಇಷ್ಟ ಆಗ್ತಿದೆ ಅಂತ ಅರ್ಥ ಆಗುತ್ತೆ. ಅಲ್ಗರಿದಮ್ ಅಲ್ಗರಿದಮ್ ಏನಿದೆ ಅದ್ರ ಮುಖಾಂತರ ವ್ಯೂಸ್ಗಳು ಜಾಸ್ತಿ ಬರ್ತಾ ಹೋಗುತ್ತೆ ನಮಗೆ. ಇದು ರೆಕಮೆಂಡ್ ಮಾಡ್ತಾ ಹೋಗುತ್ತೆ ಎಲ್ರಿಗೂ, ನೋಡಿ ಈ ಚಾನಲ್ ಈ ಕಂಟೆಂಟ್ ಇಷ್ಟ ಇದೆ ಅಂತ ಹೇಳಿ ರೆಕಮೆಂಡ್ ಮಾಡುತ್ತೆ. ಹಾಗಿದ್ರೆ ನಮಗೆ ಎಷ್ಟು ದುಡ್ಡು ಬಂದಿದೆ ಅನ್ನೋದನ್ನು ಇಲ್ಲಿ ನಾನು ಸ್ಕ್ರೀನಲ್ಲಿ ಹಾಕ್ತಾ ಇದ್ದೀನಿ ನೋಡಿ. Eight thousand two hundred and seventeen rupees eleven paisa ನಮಗೆ ಬಂದಿದೆ. ಅಂದರೆ hundred and one dollar point six six cent ಇಷ್ಟು ಅಮೌಂಟು ನನಗೆ ಫಸ್ಟು ಮ ಫಸ್ಟು ನಾನು ಅಮೌಂಟನ್ನು ಪಡ್ಕೊಂಡಿದ್ದೀನಿ ಯೂಟ್ಯೂಬಲ್ಲಿ. I am so happy with that. ಯಾಕೆಂದರೆ ಫಸ್ಟ್ ಟೈಮ್ ನಾನು ಒಂದು ಅಮೌಂಟನ್ನು ಪಡ್ಕೊಂಡು ಇದಕ್ಕೆಲ್ಲ ಆ, ಸಹಕಾರ ಮಾಡಿದ್ದು ಆ, ನೀವುಗಳು, ನಿಮ್ಮ ಸಪೋರ್ಟ್ಗಳು ಇದೇ ಥರ ಇರಲಿ. ಇನ್ನೂ ಹೆಚ್ಚು ಹೆಚ್ಚು ಕಂಟೆಂಟ್ಗಳು ಹಾಕ್ತೀನಿ. ಈಗ ಆಲ್ರೆಡಿ ನಾನು ಐನೂರು ವೀಡಿಯೋಸ್ಗಳನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಮಾಡಿದ್ದೀನಿ. ಆ, ಇನ್ನೂ ಹೆಚ್ಚು ಕಂಟೆಂಟ್ಗಳನ್ನು, ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ನಿಮಗೆ ಹಾಕ್ತೀನಿ. ನೀವು ಕೂಡ ಯೂಟ್ಯೂಬರ್ ಆಗ್ಬೋದು, ಯೂಟ್ಯೂಬಲ್ಲಿ ಅರ್ನ್ ಮಾಡ್ಬೋದು ಅಂತ ಹೇಳ್ತಾ, ನನ್ನ ಈ ಕಾನ್ಸೆಪ್ಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳಿಸ್ತಾ, ಎಲ್ರಿಗೂ ನಿಮ್ಗೆ ಏನಾದರೂ ಇದರಲ್ಲಿ ಡೌಟ್ಗಳಿದ್ದರೆ ಕಮೆಂಟ್ ಮಾಡಿ, ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಾನು ರಿಪ್ಲೈ ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿ ಮುಗಿಸ್ತಿದ್ದೀನಿ. Thank you so much, love you all, bye bye.